Hi hello friends, welcome back to my channel. ಗಟ್ಟಿ ಮೇಳ ಭಾಗ 6. ಒಂದು ಕುಡಿತದ ಚಟ ಆಕೆಯ ತಂದೆಯಿಂದ ಸಾಲ ಮಾಡುವಂತೆ ಮಾಡಿಸಿತು. ಶ್ರೀಮಂತ ರೈತರಾಗಿದ್ದ ಅವರ ಕುಟುಂಬವನ್ನು ಕೆಳಕ್ಕೆ ಇಳಿಸಿತು. ತಾಯಿಯನ್ನು ಹಾಸಿಗೆ ಹಿಡಿಯುವಂತೆ ಮಾಡಿತು. ತಮ್ಮನಿಗೆ ಆರ್ಥಿಕ ಸಂಕಷ್ಟಗಳನ್ನು ತಂದಿತು ಮತ್ತು ಆಕೆಯ ಶಿಕ್ಷಣವನ್ನು ಮೊಟಕುಗೊಳಿಸಿತು. ಅದಕ್ಕಾಗಿಯೇ ಇರಬೇಕು ಆಕೆಗೆ ಕುಡಿತ ಮತ್ತು ಕುಡಿಯುವವರೆಂದರೆ ತೀವ್ರವಾದ ಅಸಹ್ಯ. ಇದನ್ನೇ ಯೋಚಿಸುತ್ತಾ ಮೌಲ್ಯ ಹೊಲದ ಕಡೆಗೆ ಹೆಜ್ಜೆ ಹಾಕಿದಳು. ಮೌಲ್ಯ ಹೊಲಕ್ಕೆ ತಲುಪಿದಾಗ ಪಕ್ಕದ ಮನೆಯ ಶಂಕರ್ ದೊಡ್ಡಪ್ಪ ಕೂಲಿ ಕಾರ್ಮಿಕರಿಂದ ನಾಟಿ ಹಾಕಿಸುತ್ತಿದ್ದವರು. ಆಕೆಯನ್ನು ನೋಡಿ ಬಾ ಬಾ ಎಂದು ಪ್ರೀತಿಯಿಂದ ಕರೆದರು. ನೀನು ಇವರಿಂದ ನಾಟಿ ಹಾಕಿಸು ಸಾಕು, ನಾನು ಮಕ್ಕಳನ್ನು ಸಿಟಿಗೆ ಬಿಟ್ಟು ಬರುತ್ತೇನೆ. ಅಸಲಿಗೆ ಇಂದು ಅವರಿಗೆ ದೊಡ್ಡ ಪರೀಕ್ಷೆ ಇದೆಯಲ್ಲ ಎಂದರು ಆಕೆಯನ್ನು ನೋಡುತ್ತಾ. ಅದೇನು ದೊಡ್ಡಪ್ಪ, ಅವರಿಬ್ಬರು ಹೋಗಿದ್ದಾರಲ್ಲ ಎಂದಳು ಅಯೋಮಯವಾಗಿ ಕಣ್ಣುಗಳನ್ನು ದೊಡ್ಡದು ಮಾಡಿ. ಸಣ್ಣ ಮಕ್ಕಳು, ನಾವೇ ಯಾರಾದರೂ ಜೊತೆಯಲ್ಲಿ ಇರಬೇಕಲ್ಲ, ದೊಡ್ಡವರು ಇದ್ದರೇನೆ ಒಳ್ಳೆಯದು. ನೀನು ನೋಡಿಕೊ, ನಾನು ಬೇಗ ಹೋಗಿ ಬರುತ್ತೇನೆ ಎಂದು ಮತ್ತೊಂದು ಮಾತಿಗೆ ಅವಕಾಶ ನೀಡದೆ ಅವರು ಹೊರಟು ಹೋದರು. ಮೌಲ್ಯ ಸಣ್ಣಗೆ ನಕ್ಕುಕೊಂಡಳು. ಅವರು ಹೇಗೆ ಹೋಗುತ್ತಿದ್ದಾರೆ ಎಂಬುದು ಆಕೆಗೆ ತಿಳಿದಿತ್ತು. ಹೆಣ್ಣು ಮಕ್ಕಳು ಇಲ್ಲದವರ ಮನೆಯಲ್ಲಿ ಆಕೆಯನ್ನು ತಮ್ಮ ಮನೆಯ ಹೆಣ್ಣು ಮಗಳಂತೆ ಗೌರವಿಸುತ್ತಾರೆ. ಅದಕ್ಕಾಗಿಯೇ ತಾನು ಕೂಲಿ ಕೆಲಸಕ್ಕೆ ಬಂದರೆ ಅವರು ನೋಡಲಾರರು. ಆ ವಿಷಯ ಆಕೆಗೆ ತಿಳಿದಿತ್ತು. ಆದರೆ ಪರಿಸ್ಥಿತಿಗಳು ಯಾವಾಗಲೂ ಹಾಗೆ ಇರುವುದಿಲ್ಲ. ಕೆಲವು ಬಾರಿ ಮಾಡಬಾರದ ಕೆಲಸಗಳನ್ನೇ ನಮ್ಮಿಂದ ಮಾಡಿಸುತ್ತವೆ. ಒಂದು ನಿಟ್ಟುಸಿರು ಬಿಟ್ಟು ಹೊರಟು ಹೋಗುತ್ತಿದ್ದ ಅವರನ್ನು ನೋಡುತ್ತಾ, ಬೇಗ ಬನ್ನಿ ದೊಡ್ಡಪ್ಪ ಎಂದು ಕೂಗಿ ಇತರ ಕೂಲಿಗಳ ಜೊತೆ ತಾನು ಕೆಲಸಕ್ಕೆ ಇಳಿದಳು. ಅಲ್ಲಿರುವ ಎಲ್ಲರಿಗೂ ತಿಳಿದಿತ್ತು, ಮೌಲ್ಯ ಕಾಲಿಟ್ಟರೆ ಆ ಹೊಲ ಚಿನ್ನದ ಫಸಲು ಕೊಡುತ್ತದೆ ಎಂದು. ಅಷ್ಟೇ ಅಲ್ಲ, ಕೆಲಸವೂ ಬೇಗ ಮುಗಿಯುತ್ತದೆ ಎಂದು. ಆಕೆ ಹಾಡುವ ಗ್ರಾಮೀಣ ಗೀತೆಗಳಲ್ಲಿ ಕೆಲಸದ ಆಯಾಸವೇ ಮನುಷ್ಯರಿಗೆ ತಿಳಿಯದಂತೆ ಆಗುತ್ತಿತ್ತು. ಮೌಲ್ಯ ಭತ್ತದ ನಾಟಿಗಳನ್ನು ಕೈಗೆ ತೆಗೆದುಕೊಳ್ಳುತ್ತಿದ್ದಂತೆ ಅಲ್ಲಿಯೇ ಇದ್ದ ಒಬ್ಬ ವೃದ್ಧೆ, ಮೌಲ್ಯ ಹಾಡು ಹಾಡು, ಕೆಲಸ ಬೇಗ ಮುಗಿಯುತ್ತದೆ ಎಂದು ಆಕೆಯನ್ನು ನೋಡುತ್ತಾ ಕೇಳಿದಳು. ಹಾಗೆಯೇ ಆಗಲಿ ಎಂದು ಹಾಡು ಶುರು ಮಾಡಿದಳು. ಹಾಡು ಮುಗಿಯುವಷ್ಟರಲ್ಲಿ ಹಾಡಿನ ಜೊತೆಗೆ ಕೆಲಸವೂ ಮುಗಿದಿತ್ತು. ನೀನು ಹೊಲಕ್ಕೆ ಇಳಿದರೆ ಕೆಲಸ ಮಾಡಿದ ಹಾಗೆಯೇ ಅನ್ನಿಸುವುದಿಲ್ಲ ಎಂದಳು ಅಲ್ಲಿರುವ ಒಬ್ಬ ಮಹಿಳೆ. ನಿನ್ನ ಕಂಠದ ಮಹಿಮೆಯೋ ಅಥವಾ ನಿನ್ನ ಕೈಗಳ ಮಹಿಮೆಯೋ ಏನೋ, ಕೆಲಸದ ಜೊತೆಗೆ ಒಳ್ಳೆಯ ಹಾಡನ್ನು ಕೇಳಬಹುದು ಎಂದಳು ಇನ್ನೊಬ್ಬ ಮಹಿಳೆ. ಅದೇನಿಲ್ಲ ಚಿಕ್ಕಮ್ಮ, ನಿಮ್ಮ ಪ್ರೀತಿ ಅಷ್ಟೆ ಎಂದು ನಗುತ್ತಾ ಕೈಗಳಿಗಂಟಿದ ಮಣ್ಣನ್ನು ತೊಳೆದುಕೊಂಡು ಮತ್ತೊಮ್ಮೆ ಸುತ್ತಲೂ ನೋಡಿ ತೃಪ್ತಿಯಾಯಿತು.
ಕೆಲಸ ತಾನು ಅಂದುಕೊಂಡಂತೆಯೇ ಮುಗಿದಿತ್ತು. ಮತ್ತೆ ಸೆಂಟರ್ಗೆ ಹೋಗಬೇಕು ಎಂದು ನೆನಪಾಗಿ ಆ ಕಡೆ ಹೆಜ್ಜೆ ಹಾಕಿದಳು. ಮೌಲ್ಯ ಸೆಂಟರ್ಗೆ ತಲುಪುವಷ್ಟರಲ್ಲಿ ಮಧ್ಯಾಹ್ನ ದಾಟಿತ್ತು. ಅದು ಒಂದು ತರಗತಿ ಕೇಂದ್ರ. ಮಹಿಳೆಯರಿಗೆ ಕೈಗಾರಿಕಾ ಕಲೆಗಳಲ್ಲಿ ತರಬೇತಿ ನೀಡಿ ಅವರನ್ನು ಸ್ವಯಂ ಉದ್ಯೋಗದ ಕಡೆಗೆ ಹೋಗುವಂತೆ ಪ್ರೋತ್ಸಾಹಿಸುತ್ತಾರೆ. ಅಷ್ಟೇ ಅಲ್ಲದೆ ಸರ್ಕಾರದ ವತಿಯಿಂದ ಸಣ್ಣ ಸಣ್ಣ ಗುತ್ತಿಗೆಗಳನ್ನು ತೆಗೆದುಕೊಂಡು ಇವರಿಂದ ಮಾಡಿಸುತ್ತಾರೆ. ಹಾಗೆಯೇ ಈ ಬಾರಿ ಶಾಲಾ ಸಮವಸ್ತ್ರಗಳನ್ನು ಹೊಲಿಯುವ ಗುತ್ತಿಗೆಯನ್ನು ತೆಗೆದುಕೊಂಡಿದ್ದರು. ಆಕೆ ಬೇಗನೆ ಒಳಗೆ ಹೋಗಿ ಅಲ್ಲಿರುವ ಫೀಲ್ಡ್ ಆಫೀಸರ್ ಜೊತೆ ಮಾತನಾಡಿ ಆ ದಿನ ತಾನು ಹೊಲೆಯಬೇಕಾದ ಎಲ್ಲ ಸಮವಸ್ತ್ರಗಳನ್ನು ತೆಗೆದುಕೊಂಡು ಮನೆಗೆ ಹೊರಟಳು. ಚಿರು ಎಂದಿನಂತೆ ಆತುರವಾಗಿರದೆ ಆ ದಿನ ಬಹಳ ನಿಧಾನವಾಗಿ ತನ್ನ ಕೆಲಸಗಳನ್ನು ಮುಗಿಸಿಕೊಂಡ. ಈಗ ಸಮುದ್ರವನ್ನು ಇಂದಿನಂತೆ ನೋಡಬೇಕೆಂದು ಅನ್ನಿಸುತ್ತಿಲ್ಲ. ಪ್ರತಿ ಕ್ಷಣವೂ ತನ್ನ ಪ್ರೇಯಸಿಯ ಧ್ವನಿಯನ್ನು ಕೇಳಬೇಕೆಂದು ಅನ್ನಿಸುತ್ತದೆ. ಕಲ್ಪನೆಗಳಲ್ಲಿ ಆಕೆಯ ರೂಪವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಿದ್ದಾನೆ. ಆದರೆ ತಾನು ಸೃಷ್ಟಿಸುವ ರೂಪ ಆಕೆಗೆ ಸಾಕಾಗುತ್ತದೆಯೋ ಇಲ್ಲವೋ ಎಂದು ಯೋಚಿಸುತ್ತಿದ್ದ. ಬೆಳಿಗ್ಗೆ ಎದ್ದಾಗಿನಿಂದಲೂ ತನ್ನ ಸಂಗಾತಿಯ ಧ್ಯಾನವೇ. ಈ ನನ್ನ ಮನಸ್ಸಿನ ಮಂದಿರದಲ್ಲಿ ಯಾವ ನೆನಪು ಬಂದರೂ ನಿನ್ನ ಮಾತೇ ಕೇಳುತ್ತದೆ. ನಿನ್ನ ಮೇಲೆ ಮನಸ್ಸಾಯಿತು ಹೂವೇ. ಒಂದು ಸಲ ನನಗೆ ಸಿಗುವೆಯಾ? ನಿನ್ನನ್ನು ಬಹಳ ಭದ್ರವಾಗಿ ನೋಡಿಕೊಳ್ಳುತ್ತೇನೆ. ನಿಮ್ಮ ತಂದೆ ಹೇಗೆ ನೋಡಿಕೊಳ್ಳುತ್ತಿದ್ದರೋ ಹಾಗೆಯೇ ಮಗುವನ್ನು ತಾಯಿ ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೋ ಹಾಗೆ. ನನ್ನ ದೃಷ್ಟಿಯಲ್ಲಿ ಪ್ರೀತಿ ಎಂದರೆ ಮಾತುಗಳಲ್ಲಿ ಹೇಳುವುದು ಅಲ್ಲ, ಕೃತಿಗಳಲ್ಲಿ ತೋರಿಸುವುದು. ಪ್ರತಿ ಕ್ಷಣವೂ ನನ್ನ ಕೃತಿಗಳಲ್ಲಿ ನಿನಗೆ ಕಾಣಿಸುವಂತೆ ಮಾಡುತ್ತೇನೆ. ಮುಗಿಯಿತು. ಇನ್ನು ಒಂದೇ ಒಂದು ದಿನ. ಈ ದಿನ ಕಳೆದರೆ ನಾಳೆ ನಿನ್ನ ಹತ್ತಿರ ಇರಲು ಪ್ರಯತ್ನಿಸುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಸಡನ್ನಾಗಿ ಮೌಲ್ಯಗೆ ಬಿಕ್ಕಳಿಕೆ ಬರಲು ಶುರುವಾಯಿತು. ಎಷ್ಟು ನಿಲ್ಲಿಸಿದರೂ ನಿಲ್ಲುತ್ತಿಲ್ಲ. ನೀರು ಕುಡಿದರೂ ನಿಲ್ಲುತ್ತಿಲ್ಲ. ಆಕೆಗೆ ವಿಚಿತ್ರವಾಯಿತು. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದವರು ಕೆಲಸ ನಿಲ್ಲಿಸಿ ಆಕೆಯ ಬಳಿ ಬಂದು ನೋಡಿದರು. ಕೆಲವು ನಿಮಿಷಗಳವರೆಗೆ ಹಾಗೆಯೇ ಬಂದು ನಂತರ ತಾವಾಗಿಯೇ ನಿಂತು ಹೋದರು. ಮೌಲ್ಯಗೆ ಆಶ್ಚರ್ಯವಾಯಿತು. ಪಕ್ಕದಲ್ಲಿದ್ದ ಮಹಿಳೆ ಯಾರೋ ನಿನ್ನನ್ನು ಗಟ್ಟಿಯಾಗಿ ನೆನಪಿಸಿಕೊಳ್ಳುತ್ತಿದ್ದಾರೆ ಎಂದಳು ನಗುತ್ತಾ. ಅದಕ್ಕೆ ಮೌಲ್ಯ ನಿಟ್ಟುಸಿರು ಬಿಟ್ಟು ನನ್ನನ್ನು ನೆನಪಿಸಿಕೊಳ್ಳುವವರು ಯಾರು ಎಂದು ಕೆಲಸದಲ್ಲಿ ತೊಡಗಿಕೊಂಡಳು. ಚಿರು ಸಿದ್ಧನಾಗಿ ಕೆಳಗೆ ಬರುವಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದ ಅವರ ಅಮ್ಮ ಇನ್ನೂ ಬಂದಿರಲಿಲ್ಲ. ಅಕ್ಷತಾನೇ ಉಪಹಾರವನ್ನು ಸಿದ್ಧಪಡಿಸಿ ಇಟ್ಟಿದ್ದಳು. ಅಮ್ಮ ಎಂದು ಕರೆದ. ಅಕ್ಷತಾ ಕಿಚನ್ನಿಂದ ಹೊರಗೆ ಬಂದು ದೇವಸ್ಥಾನದಿಂದ ಇನ್ನೂ ಬಂದಿಲ್ಲ, ಕೂತ್ಕೊ ಬಡಿಸ್ತೇನೆ ಎಂದು ಹೇಳುತ್ತಿರುವಾಗಲೇ ತನ್ನ ತಾಯಿ ಒಳಗೆ ಬರುವುದನ್ನು ಗಮನಿಸಿದ. ಇದೋ ಅಮ್ಮ ಬಂದೇ ಬಿಟ್ಟಳು.
ಎಂದು ಆಕೆಯ ಕಡೆಗೆ ಆಶ್ಚರ್ಯದಿಂದ ನೋಡಿದ. ಅಕ್ಷತಾ ಕೂಡ ಚಿರು ಹೇಳಿದಾಗ ಹಿಂದೆ ತಿರುಗಿದಳು. ಆಕೆಯು ಹಾಗೆಯೇ ನಿಂತು ಬಿಟ್ಟಳು. ಏಕೆಂದರೆ ಅವರ ಅಮ್ಮನ ಜೊತೆಗೆ ಬೇರೊಬ್ಬರು ಇದ್ದರು. ಆಕೆ ಉಟ್ಟಿದ್ದ ಸೀರೆ, ಮೈ ಮೇಲಿನ ಆಭರಣಗಳನ್ನು ನೋಡಿದರೇನೆ ತಿಳಿಯುತ್ತದೆ ತುಂಬ ಶ್ರೀಮಂತ ಕುಟುಂಬದವರು ಎಂದು. ಮಾತಿಲ್ಲದೆ ಹಾಗೆಯೇ ನಿಂತು ನೋಡುತ್ತಿದ್ದ ಇಬ್ಬರ ಬಳಿಗೆ ಅವರ ಅಮ್ಮ ಬಂದು, ನಾನು ದೇವಸ್ಥಾನಕ್ಕೆ ಹೋಗಿದ್ದಾಗ ಅಲ್ಲಿ ಸಿಕ್ಕರು ನನ್ನ ಗೆಳತಿ. ಎಷ್ಟು ಚೆನ್ನಾಗಿ ಮಾತನಾಡುತ್ತಾರೆ, ತುಂಬ ಒಳ್ಳೆಯವರು, ಕೂತ್ಕೊಳ್ಳಿ ಎಂದು ಆಕೆಯನ್ನು ಕೂರಿಸಿ ಅವಳಿಗಾಗಿ ಕಾಫಿ ಮಾಡಲು ಒಳಗೆ ಹೋದರು. ಇಬ್ಬರೂ ಆಕೆಯನ್ನು ನೋಡಿ ಪ್ರಶ್ನಿಸುವಂತೆ ನಕ್ಕರು. ಕಾಫಿ ತೆಗೆದುಕೊಂಡು ಬಂದ ಅವರ ಅಮ್ಮ ಇಬ್ಬರನ್ನು ಪರಿಚಯಿಸುತ್ತಾ, ನನ್ನ ಮಗ ಚಿರು, ಮಗಳು ಅಕ್ಷತಾ. ಮಗಳಿಗೆ ಮದುವೆಯಾಗಿದೆ, ಇನ್ನು ಇವನೊಬ್ಬನೇ ಉಳಿದಿದ್ದಾನೆ ಎಂದಳು ಚಿರುನನ್ನು ತೋರಿಸುತ್ತಾ. ಬಂದಿದ್ದ ಆಕೆ ಚಿರುನನ್ನು ನೋಡುತ್ತಾ, ನಾನು ಬಂದಿದ್ದೇನೆ ಅಲ್ಲವೇ, ಆಗಿಬಿಡುತ್ತದೆ ಬಿಡಿ ಎಂದಳು. ಆಕೆ ಹೇಳಿದ ಮಾತಿಗೆ ಕಲಾವತಿಗೆ ಅರ್ಥವಾಗದೆ, ಹಾಂ, ಏನು ಎಂದಳು. ಅದೇ, ನನಗೆ ತಿಳಿದಿರುವ ತುಂಬ ಜನ ಒಳ್ಳೆಯ ಹುಡುಗಿಯರು ಇದ್ದಾರೆ, ನಾನು ನೋಡುತ್ತೇನೆ ಎಂದಳು ಚಿರುನನ್ನೇ ನೋಡುತ್ತಾ. ಚಿರುಗೆ ಇಷ್ಟವಾಗದೆ ಅಲ್ಲಿಂದ ಪಕ್ಕಕ್ಕೆ ಹೋದ. ಏಕೋ ಏನೋ ಮನಸ್ಸು ಒಂದು ರೀತಿಯಾಯಿತು. ಮೂಡ್ ಆಫ್ ಆಯಿತು. ತಕ್ಷಣ ಬ್ಯಾಗ್ ತೆಗೆದುಕೊಂಡು, ಕೆಲಸ ಇದೆ ಅಕ್ಕ, ಅರ್ಜೆಂಟ್, ಅಮ್ಮನಿಗೆ ಹೇಳು ಎಂದು ಹೊರಟು ಹೋದ. ಅವರ ಅಮ್ಮ ಕರೆಯುತ್ತಿದ್ದರೂ ಮತ್ತೆ ಬರುತ್ತೇನೆ ಎಂದು ವೇಗವಾಗಿ ಹೊರಟು ಹೋದ. ಏನೋ ಇವನ ಆತುರ ಅಂದುಕೊಂಡು ಬಂದಿದ್ದವರ ಜೊತೆ ಮಾತುಗಳಲ್ಲಿ ತೊಡಗಿಕೊಂಡಳು. ಅಕ್ಷತಾಗೂ ಆಕೆಯ ವರ್ತನೆ ಅಷ್ಟಾಗಿ ಇಷ್ಟವಾಗಲಿಲ್ಲ. ಎಲ್ಲವನ್ನೂ ಬೇಕಂತಲೇ ತೋರಿಸುತ್ತಿರುವಂತೆ, ಪ್ರದರ್ಶಿಸುತ್ತಿರುವಂತೆ ಅನ್ನಿಸುತ್ತಿತ್ತು. ಮಾತು ಮನಸ್ಸಿನಿಂದ ಹೊರಬರುವಂತೆ ಅನ್ನಿಸಲಿಲ್ಲ. ಆದರೆ ನನ್ನ ತಾಯಿ ಜಾಣಳಾಗಿ ಕಾಣುವ ಮುಗ್ಧೆ, ಯಾರನ್ನಾದರೂ ನಂಬಿಬಿಡುತ್ತಾಳೆ. ಅದಕ್ಕಾಗಿಯೇ ಏನೂ ಹೇಳಲಾಗದೆ ದೂರದಿಂದಲೇ ಅವರಿಬ್ಬರನ್ನು ಗಮನಿಸುತ್ತಿದ್ದಳು. ಸುಮಾರು 2 ಗಂಟೆಗಳ ನಂತರ ಆಕೆ ಅಲ್ಲಿಂದ ಹೊರಟಳು. ಹೋಗುತ್ತಿದ್ದ ಆಕೆಗೆ ಕುಂಕುಮ ಇಟ್ಟು ಪ್ರೀತಿಯಿಂದ ಆಕೆಯ ಕೈಯಲ್ಲಿ ಸೀರೆ, ಹೂವುಗಳನ್ನು ಇಟ್ಟಳು ಅಕ್ಷತಾಳ ಅಮ್ಮ ಕಲಾವತಿ ಬಹಳ ಅಕ್ಕರೆಯಿಂದ. ಅದೇನೋ ನಿಮ್ಮನ್ನು ನೋಡಿದ ತಕ್ಷಣ ನನ್ನವರು ಅನ್ನಿಸಿತು. ಅಷ್ಟು ದೊಡ್ಡವರು, ಸ್ವಲ್ಪವೂ ಸಂಕೋಚವಿಲ್ಲದೆ, ಅಸಲಿಗೆ ತುಂಬ ಸಿಂಪಲ್ಲಾಗಿ ಇರುತ್ತಾರೆ ಎಂದು ತನ್ನ ಅಭಿಮಾನವನ್ನು ವ್ಯಕ್ತಪಡಿಸಿದಳು. ಆದರೆ ಬಂದಿದ್ದ ಆಕೆ ಅವುಗಳನ್ನು ತೆಗೆದುಕೊಳ್ಳುತ್ತಾ, ಆದರೂ ಇವೆಲ್ಲ ಏಕೆ ಕಲಾ, ಇನ್ಮುಂದೆ ಬರುತ್ತಲೇ ಇರುತ್ತೇನೆ, ಆದರೂ ನಿನ್ನ ನೆನಪಿಗೆ ಇಟ್ಟುಕೊಳ್ಳುತ್ತೇನೆ ಎಂದು ಅವುಗಳನ್ನು ತೆಗೆದುಕೊಂಡು ಬಾಯ್ ಹೇಳಿ ಹೊರಟು ಹೋದಳು. ಆಕೆ ಹೋದ ನಂತರ ಅಕ್ಷತಾ ಬಳಿ ಬರುತ್ತಾ, ಯಾರು ಅಮ್ಮ ಆಕೆ? ದೇವಸ್ಥಾನದಲ್ಲಿ ಪರಿಚಯವಾಗುತ್ತಿದ್ದಂತೆ ಮನೆಗೆ ಕರೆದುಕೊಂಡು ಬರುತ್ತೀಯಾ? ಯಾರು ಎಂಥವರು ಅಂತ ನಿನಗೆ ಗೊತ್ತಿಲ್ಲ ಎಂದು ಕೋಪದಿಂದ ಕೇಳಿದಳು.
ಅಯ್ಯೋ, ತುಂಬ ಒಳ್ಳೆಯವರೇ. ಅದು ಅಲ್ಲದೆ ದೊಡ್ಡ ಕುಟುಂಬದವರು. ಗುಡಿಯಲ್ಲಿ ನನ್ನ ಕಾಮಾಕ್ಷಿ ಸರ ಬಿದ್ದು ಹೋಗಿತ್ತು. ಅವರೇ ಹುಡುಕಿಸಿ ಕೊಟ್ಟರು ತನ್ನ ಜನರಿಂದ. ನೋಡು ಎಂದು ಕುತ್ತಿಗೆಯಲ್ಲಿ ಹಾಕಿಕೊಂಡಿದ್ದ ಸರವನ್ನು ತೋರಿಸಿದಳು. ಆದರೆ ಯಾರಿಗೂ ತಿಳಿಯದ ವಿಷಯವೇನೆಂದರೆ ಆಕೆಯೇ ಅದನ್ನು ಕದ್ದು ಅದನ್ನು ಹುಡುಕಿಸಿ ಕೊಟ್ಟಿದ್ದಳು. ಆದರೂ ದೇವಸ್ಥಾನಕ್ಕೆ ಆಭರಣಗಳು ಏಕೆ ಅಮ್ಮ? ದೇವರು ನೀನು ಹಾಕಿಕೊಂಡಿರುವ ಆಭರಣಗಳನ್ನು ನೋಡುತ್ತಾರೆಯೇ ಎಂದಳು ಕಿರಿಕಿರಿಯಿಂದ ಅಕ್ಷತಾ. ಅಯ್ಯೋ, ಅದೇನು ಮಾತು ಮಗಳೇ, ಇವತ್ತು ಶ್ರಾವಣ ಶುಕ್ರವಾರ, ಅದಕ್ಕೆ ಹಾಕಿಕೊಂಡಿದ್ದೆ. ಚೆನ್ನಾಗಿದೆ ಚೆನ್ನಾಗಿದೆ ನಿಮ್ಮ ತಂದೆ ಮಕ್ಕಳ ಸಾಲು. ಆಭರಣಗಳು ವಸ್ತುಗಳು ಅಂದರೆ ತುಂಬ ಬೇಸರ ಪಡುತ್ತೀರಾ ಎಂದು ಒಳಗೆ ಹೋದಳು. ಅಕ್ಷತಾಗೂ ಏಕೋ ಏನೋ ಅನಾನುಕೂಲವೆನಿಸಿತು. ಫೋನ್ ತೆಗೆದುಕೊಂಡು ಮೇಲೆ ಹೋದಳು ತನ್ನ ಗಂಡನ ಜೊತೆ ಮಾತನಾಡಲು. ಚಿರು ಅದೇ ಮೂಡ್ ಆಫ್ನಲ್ಲಿ ಹೊರಗೆ ಬಂದು ಕಾರ್ ಡ್ರೈವ್ ಮಾಡುತ್ತಾ ಆಫೀಸ್ಗೆ ಹೋಗುವ ದಾರಿಯಲ್ಲಿ ಹೋಗುತ್ತಿದ್ದ. ಆದರೆ ಹೋಗಲು ಇನ್ನೂ ಬಹಳ ಸಮಯವಿತ್ತು. ಅದಕ್ಕಾಗಿಯೇ ಸ್ವಲ್ಪ ಹೊತ್ತು ಹಾಗೆಯೇ ರಸ್ತೆಯ ಮೇಲೆ ಕಾರು ನಿಲ್ಲಿಸಿ ಶಾಂತವಾಗಿ ಕುಳಿತ. ಕಾರ್ನಲ್ಲಿ ಆತನಿಗೆ ದೂರದಿಂದ ಸಮುದ್ರ ಕಾಣಿಸುತ್ತಿತ್ತು. ಆ ದಿನ ಏಕೋ ಏನೋ ಎಂದಿಗಿಂತ ಹೆಚ್ಚಾಗಿ ತೆರೆಗಳು ಅಪ್ಪಳಿಸುತ್ತಿದ್ದವು. ವೇಗವಾಗಿ ದಡಕ್ಕೆ ಬಂದು ಬಡಿದು ಮತ್ತೆ ಹಿಂದಕ್ಕೆ ಹೋಗುತ್ತಿದ್ದವು. ಯಾವುದೋ ತಿಳಿಯದ ಕಲಕುವಿಕೆ ಸಮುದ್ರದಲ್ಲಿಯೂ ಉಂಟಾದಂತೆ ಅನ್ನಿಸುತ್ತಿತ್ತು ಆ ತೆರೆಗಳನ್ನು ನೋಡಿದರೆ. ಅವನಿಗೆ ದೂರದಿಂದ ಸಮುದ್ರ ಕಾಣಿಸುತ್ತಿದೆ. ಆ ದಿನವೇಕೋ ಯಾವಾಗಲೂ ಇಲ್ಲದಷ್ಟು ಅಲೆಗಳು ಏರಿ ಏರಿ ಬೀಳುತ್ತಿದ್ದವು. ವೇಗವಾಗಿ ತೀರಕ್ಕೆ ಬಂದು ಅಪ್ಪಳಿಸಿ ಮತ್ತೆ ಹಿಂದಕ್ಕೆ ಹೋಗುತ್ತಿದ್ದವು. ಆ ಅಲೆಗಳನ್ನು ನೋಡಿದರೆ ಸಮುದ್ರದಲ್ಲಿಯೂ ಏನೋ ತಿಳಿಯದ ಗೊಂದಲ ಉಂಟಾದಂತೆ ಅನ್ನಿಸುತ್ತಿತ್ತು. ಚಿರು ಹಾಗೆಯೇ ಕಾರಿನಲ್ಲಿ ಕುಳಿತು ರಸ್ತೆಯಲ್ಲಿ ಓಡಾಡುವ ಜನರನ್ನು ಸಮುದ್ರವನ್ನು ನೋಡುತ್ತಿದ್ದನು. ಇದೇ ಸಮಯದಲ್ಲಿ ಪಕ್ಕದಿಂದ ಫೋನ್ ರಿಂಗ್ ಆಯಿತು. ಮೊಬೈಲ್ನತ್ತ ನೋಡಿದ. ಆದರೆ ಅದನ್ನು ನೋಡಿದ ತಕ್ಷಣ ಮನಸ್ಸಿನಲ್ಲಿ ಕಿರಿಕಿರಿ ಇನ್ನೂ ಹೆಚ್ಚಾಯಿತು. ಕೋಪವೂ ಬಂತು. ಲಿಫ್ಟ್ ಮಾಡಲು ಮನಸ್ಸಾಗಲಿಲ್ಲ. ಫೋನ್ ಪಕ್ಕಕ್ಕೆ ಎಸೆದು ಹಾಗೆಯೇ ನೋಡುತ್ತಿದ್ದನು. ದಿಢೀರನೆ ಏನೋ ಅವನ ದೃಷ್ಟಿ ತನ್ನಿಂದ ದೂರದಲ್ಲಿದ್ದ ಇಬ್ಬರ ಮೇಲೆ ಬಿತ್ತು. ಅವನಿಗಿಂತ ಒಂದು 20 ಅಡಿ ದೂರದಲ್ಲಿ ಇರಬಹುದು. ಟೀನೇಜರ್ಸ್ನಂತೆ ಇದ್ದರು ಇಬ್ಬರು. ಮುಗ್ಧ ಮುಖದೊಂದಿಗೆ ಕೈಯಲ್ಲಿ ಪ್ಯಾಡ್ ಮತ್ತು ಯಾವುದೋ ಪೌಚ್ ಇತ್ತು. ಹಳೆಯ ಕಾಲದ ಸ್ಕೂಟಿ ಮುಂದಿತ್ತು. ಆದರೆ ಏನೋ ಪ್ರಾಬ್ಲಮ್ ಬಂದಂತಿದೆ, ಸ್ಟಾರ್ಟ್ ಆಗುತ್ತಿಲ್ಲವೇನೋ. ಬಹಳ ಪ್ರಯತ್ನ ಮಾಡುತ್ತಿದ್ದರು, ಆದರೆ ಅವರಿಂದ ಸಾಧ್ಯವಾಗುತ್ತಿಲ್ಲ. ಇಬ್ಬರೂ ಅಸಹನೆಯಿಂದ ಕಾಣುತ್ತಿದ್ದಾರೆ. ಅದನ್ನು ಪಕ್ಕಕ್ಕಿಟ್ಟು ಓಡಾಡುವ ವಾಹನಗಳನ್ನು ನೋಡುತ್ತಿದ್ದರು.
ಲಿಫ್ಟ್ ಕೇಳುತ್ತಿದ್ದಾರೆ. ಕೆಲವರು ನಿಲ್ಲಿಸಿ ಕೊಡುತ್ತೇನೆ ಎಂದು ಹೇಳಿ ಹೋಗುತ್ತಿದ್ದರೆ ಇನ್ನು ಕೆಲವರು ಹಾಗೆಯೇ ಹೋಗುತ್ತಿದ್ದಾರೆ. ಆಗ ಚಿರುಗೆ ನೆನಪಾಯಿತು, ಈ ದಿನ ಏನೋ ಧರಣಿ ಇದೆ, ಆಟೋ ಸ್ಟ್ರೈಕ್ ಅಂತ. ಅದಕ್ಕೆ ಮತ್ತೇನೂ ಯೋಚಿಸದೆ ಕಾರು ಸ್ಟಾರ್ಟ್ ಮಾಡಿ ಮುಂದೆ ಹೋಗಬೇಕೆಂದುಕೊಳ್ಳುವಷ್ಟರಲ್ಲಿ ಯಾರೋ ತನಗೆ ಅಡ್ಡ ಬಂದಂತೆ ಅನ್ನಿಸಿತು. ತಲೆ ಎತ್ತಿ ನೋಡಿದರೆ ದೀಕ್ಷಾ. ಅವಳನ್ನು ಅಲ್ಲಿ ಅವನು ನಿಜಕ್ಕೂ ಊಹಿಸಿರಲೇ ಇಲ್ಲ. ಅವಳನ್ನು ನೋಡಿದ ತಕ್ಷಣ ಇನ್ನಷ್ಟು ಕಿರಿಕಿರಿಯಾಯಿತು. ಆದರೂ ಅದನ್ನು ಬಲವಂತವಾಗಿ ಒಳಗೆ ಅಡಗಿಸಿ ನಗುತ್ತಾ ಹಾಯ್ ಮೇಡಮ್, ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡಿದ. ಅದಕ್ಕೆ ದೀಕ್ಷಾ ಸಂತೋಷದಿಂದ ಹಲ್ಲುಗಳು ಕಾಣುವಂತೆ ನಕ್ಕಳು. ಏನು ಫೋನ್ ಮಾಡುತ್ತಿದ್ದರೆ ಎತ್ತುತ್ತಿಲ್ಲ ಅಂದ್ಲು. ಅದನ್ನು ನಾನು ನೋಡಲಿಲ್ಲ, ಯಾವುದೋ ಆಲೋಚನೆಯಲ್ಲಿದ್ದೆ. ಹೌದು, ನೀವು ಏನಿಲ್ಲಿ ಎಂದು ಕೇಳಿದ ಮನಸ್ಸಿನಲ್ಲೇ ಕೋಪ ಅಡಗಿಸಿಕೊಂಡು. ಆಫೀಸಿಗೆ ಹೋಗುವಾಗ ಕಾರ್ ಬ್ರೇಕ್ ಡೌನ್ ಆಯಿತು. ಡ್ಯಾಡಿ ಮೀಟಿಂಗ್ನಲ್ಲಿ ಬ್ಯುಸಿ ಆಗಿದ್ದಾರೆ. ಕ್ಯಾಬ್ ಬುಕ್ ಮಾಡೋಣ ಅಂತ ನೋಡುತ್ತಿದ್ದರೆ ನೀನು ಕಂಡೆ. ಸರಿ, ಸರಿಯಾದ ಸಮಯದಲ್ಲಿ ಕಂಡೆ ಅಂತ ನಿನಗೆ ಅಂದಿನಿಂದ ಫೋನ್ ಮಾಡುತ್ತಿದ್ದೆ, ಎತ್ತುತ್ತಿಲ್ಲ. ಅದಕ್ಕೆ ನಾನೇ ರೋಡ್ ಕ್ರಾಸ್ ಮಾಡಿ ಹೊರಗೆ ಬಂದೆ. ಎಲ್ಲಿಗೆ, ಆಫೀಸಿಗೆ ತಾನೇ ಅಂದ್ಲು. ಹಾಂ ಹೌದು ಮೇಡಮ್ ಅಂದ. ಕಾಲ್ ಮೀ ದೀಕ್ಷಾ ಅಂದ್ಲು. ಕಷ್ಟ ಮೇಡಮ್ ಆ ರೀತಿ ಕರೆಯೋದು. ಯಾರ್ಯಾರು ಯಾವ್ಯಾವ ಮರ್ಯಾದೆಯಲ್ಲಿ ಇರಬೇಕೋ ಹಾಗಿದ್ರೆ ಒಳ್ಳೆಯದು ಅಂದ. ಅವನ ಮಾತಿನ ಅರ್ಥವನ್ನು ಹುಡುಕುತ್ತಾ ಅವನನ್ನು ನೋಡುತ್ತಾ ಸರಿ ಹೋಗೋಣ, ನಾನು ಆಫೀಸಿಗೆ ಎಂದು ಡೋರ್ ತೆರೆದು ಮುಂದೆ ಕುಳಿತಳು ಸೀಟ್ ಬೆಲ್ಟ್ ಹಾಕಿಕೊಳ್ಳುತ್ತಾ. ಚಿರು ಮತ್ತೇನೂ ಮಾಡಲು ಆಗದೆ ಅಸಹನೆಯನ್ನು ಅಡಗಿಸಿಕೊಂಡು ಕಾರು ಸ್ಟಾರ್ಟ್ ಮಾಡುತ್ತಾ ಮತ್ತೆ ಎದುರಿಗೆ ನೋಡಿದ. ಆ ಹುಡುಗರು ಇನ್ನೂ ಅಲ್ಲೇ ಇದ್ದರು. ಮುಖದಲ್ಲಿ ಏನೋ ಟೆನ್ಷನ್ ಕಾಣುತ್ತಿತ್ತು. ಮತ್ತೇನೂ ಯೋಚಿಸದೆ ಕಾರನ್ನು ತೆಗೆದುಕೊಂಡು ಹೋಗಿ ಅವರ ಮುಂದೆ ನಿಲ್ಲಿಸಿದ. ದೀಕ್ಷಾ ಅವನ ಕಡೆಗೆ ನೋಡುತ್ತಾ ಏನಾಯಿತು, ಏಕೆ ನಿಲ್ಲಿಸಿದೆ ಎಂದು ಕೇಳಿದಳು. ಅವಳಿಗೆ ಉತ್ತರ ಕೊಡದೆ ಆ ಇಬ್ಬರ ಹತ್ತಿರಕ್ಕೆ ನಡೆದ. ದಿಢೀರನೆ ತಮ್ಮ ಮುಂದೆ ನಿಂತ ಅವನನ್ನು ನೋಡಿದ ತಕ್ಷಣ ಅವರು ಸ್ವಲ್ಪ ತಡವರಿಸಿದರು. ಏನಾಯಿತು ಎಂದು ಕೇಳಿದ ಇಬ್ಬರನ್ನು ನೋಡುತ್ತಾ. ಅವರಲ್ಲಿ ಒಬ್ಬನು ಚಿರುನನ್ನು ನೋಡುತ್ತಾ ನೀಟ್ ಎಕ್ಸಾಮ್ ಇದೆ ಸರ್, ಒಂದು ಗಂಟೆಯ ಮೊದಲು ಅಲ್ಲಿರಬೇಕು. ಇಲ್ಲಿಂದ ಎಕ್ಸಾಮಿನೇಷನ್ ಸೆಂಟರ್ ಇನ್ನೂ 10 ಕಿಲೋಮೀಟರ್ ದೂರದಲ್ಲಿದೆ. ಸಡನ್ ಆಗಿ ಬೈಕ್ಗೆ ಏನಾಯ್ತೋ ಗೊತ್ತಿಲ್ಲ, ನಿಜಕ್ಕೂ ಸ್ಟಾರ್ಟ್ ಆಗುತ್ತಿಲ್ಲ. ಏನು ಮಾಡಬೇಕು ಅಂತ ಅರ್ಥವಾಗುತ್ತಿಲ್ಲ. ಆಟೋಗಳು ಸಿಗುತ್ತಿಲ್ಲ, ಕ್ಯಾಬ್ ಬುಕ್ ಕೂಡ ಆಗುತ್ತಿಲ್ಲ ಎಂದ. ಇಬ್ಬರಿಗೂ ಅಳುವುದೊಂದು ಕಡಿಮೆ. ಮತ್ತೆ ಬೇಗ ಹೊರಡಬೇಕು ಅಂತ ಗೊತ್ತಿರಲಿಲ್ವೇ ಎಂದ ಚಿರು. ಅಳುವಷ್ಟೇ ಕೆಲಸ ಮಾಡಿದರು ಬೇಗ ಹೊರಟು.
ನಾವು ಹೇಳಿದ ಸಮಯಕ್ಕಿಂತ ಇನ್ನೂ ಒಂದು ಗಂಟೆ ಮುಂಚೆಯೇ ಇರುತ್ತೇವೆ ಎಂದುಕೊಂಡಿದ್ದೆವು. ಆದರೆ ಹೀಗಾಗುತ್ತದೆ ಎಂದುಕೊಂಡಿರಲಿಲ್ಲ ಅಂದರು. ಒಂದು ಕ್ಷಣ ಇಬ್ಬರ ಕಡೆಗೆ ನೋಡಿ, ಸರಿ, ಬೈಕ್ ಪಕ್ಕಕ್ಕಿಟ್ಟು ನನ್ನೊಂದಿಗೆ ಬನ್ನಿ ಎಂದ. ಇಬ್ಬರು ಆಶ್ಚರ್ಯದಿಂದ ನೋಡಿದರು. ಏನು ಮಾಡ್ತಾ ಇದ್ದೀರಾ? ಕಮಾನ್ ಫಾಸ್ಟ್, ಟೈಮ್ ತುಂಬ ಕಡಿಮೆ ಇದೆ ಎಂದ ತಕ್ಷಣ ಅವನು ಹೇಳಿದ್ದು ಅರ್ಥವಾಗಲು ಇಬ್ಬರಿಗೂ ಕೆಲವು ಕ್ಷಣಗಳು ಬೇಕಾಯಿತು. ನಮ್ಮನ್ನು ಡ್ರಾಪ್ ಮಾಡುತ್ತೀರಾ ಸರ್ ಎಂದು ಕೇಳಿದ ಅವರಲ್ಲಿ ಒಬ್ಬನು ಸಂತೋಷದಿಂದ. ಅದನ್ನೇ ತಾನೇ ನಾನು ಹೇಳ್ತಾ ಇರೋದು, ಮೇಕ್ it fast, ಬನ್ನಿ ಬೇಗ ಅಂದ. ಇಬ್ಬರು ಸಂತೋಷದಿಂದ ಬೈಕನ್ನು ಪಕ್ಕಕ್ಕೆ ಪಾರ್ಕ್ ಮಾಡಿ ಅಲ್ಲಿ ಬಿಟ್ಟು ಚಿರುನ ಹಿಂದೆ ನಡೆದರು. ಹಿಂದಿನ ಕಾರ್ ಡೋರ್ ತೆಗೆದು ಕುಳಿತುಕೊಳ್ಳಿ ಎಂದು ಅಡ್ರೆಸ್ ಎಲ್ಲಿ ಎಂದು ಕೇಳಿದ. ಅವರಲ್ಲಿ ಒಬ್ಬನು ಅಡ್ರೆಸ್ ಹೇಳಿದ ತಕ್ಷಣ ಆ ಕಡೆಗೆ ಓಡಿಸಿದ. ದೀಕ್ಷಾ ಕಿರಿಕಿರಿಯಿಂದ ಇಬ್ಬರ ಕಡೆಗೆ ನೋಡುತ್ತಾ, ಹೇ ಚಿರು, ಹೀಗೆ ಹಾಗೆ ಜನರನ್ನು ಹತ್ತಿಸಿಕೊಂಡರೆ ಅವರ ಅವತಾರ ನೋಡು ಹೇಗಿದೆ ಅಂತ, ರಸ್ತೆಯ ಮೇಲೆ ಇರುವವರಂತೆ. ನಮಗೊಂದು ಸ್ಟೇಟಸ್ ಇದೆ, ನಾವು ಎಲ್ಲಿ ಅವರೆಲ್ಲಿ? ನಿಜಕ್ಕೂ ಈ ಕಾರನ್ನು ಮುಟ್ಟುವ ಅರ್ಹತೆಯೂ ಅವರಿಗಿಲ್ಲ. ಅಂಥವರನ್ನು ನೀನು ಇದರಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದೀಯಾ? ಅದರಲ್ಲಿಯೂ ಇಂದು ಪ್ರಾಜೆಕ್ಟ್ ಮೀಟಿಂಗ್ ಇದೆ, ಮರೆತಿದ್ದೀಯಾ? ನಾವು ಸರಿಯಾದ ಟೈಮ್ಗೆ ಅಲ್ಲಿ ಇರಬೇಕು ಎಂದು ಸ್ವಲ್ಪ ಜೋರಾದ ದನಿಯಲ್ಲಿ ಹೇಳಿದಳು. ಅವಳ ಮಾತುಗಳನ್ನು ಕೇಳಿದ ತಕ್ಷಣ ಹಿಂದೆ ಕುಳಿತಿದ್ದ ಇಬ್ಬರು ಸಪ್ಪೆ ಮುಖ ಮಾಡಿದರು. ಭಯದಿಂದ ನೋಡಿದರು, ಎಲ್ಲಿ ಇಳಿಸಿ ಬಿಡುತ್ತಾನೋ ಎಂದು. ಅವಳ ಮಾತುಗಳಿಗೆ ಕೋಪದಿಂದ ಅವಳ ಕಡೆಗೆ ಒಂದು ನೋಟ ನೋಡಿದ. ಬಲವಂತವಾಗಿ ಕೋಪವನ್ನು ಅಡಗಿಸಿ ಏನೇನೂ ಲೆಕ್ಕಿಸದೆ, ನಾವು ಅಲ್ಲ ಮೇಡಮ್, ನೀವು. ನಿಮ್ಮೊಂದಿಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಇರಬೇಕು. ಫಾರ್ your information, ನಾನು ಮ್ಯಾನೇಜರ್ ಅಲ್ಲ. ಸೊ ಈ ಮೀಟಿಂಗ್ ಅಟೆಂಡ್ ಆಗಬೇಕಾದ ಅವಶ್ಯಕತೆ ನನಗಿಲ್ಲ. ಜಸ್ಟ್ ಇಂದು ನಾನು ಆಫೀಸಿಗೆ ಅಟೆಂಡ್ ಆಗಬೇಕು ಅಷ್ಟೇ, ಆದರೆ ಇಂದು ನಾನು ಲೀವ್ ಎಂದು ಅವಳ ಮುಂದೆಯೇ ಅವರ ಪ್ರಾಜೆಕ್ಟ್ ಮ್ಯಾನೇಜರ್ಗೆ ಕಾಲ್ ಮಾಡಿ ಹೇಳಿದ. ನಾನು ಬರುತ್ತಿಲ್ಲ, ಬ್ಯುಸಿ ಎಂದು. ದೀಕ್ಷಾ ಅವನ ಕಡೆಗೆ ತುಂಬ ಕೋಪದಿಂದ ನೋಡಿದಳು. ಆದರೆ ತಕ್ಷಣ ಭವಿಷ್ಯ ನೆನಪಾಯಿತು. ಬಹಳ ಕಷ್ಟದಿಂದ ಕೋಪ ಕಡಿಮೆ ಮಾಡಿ ಕಾಣಿಸದಂತೆ, it's okay, ಏಕೆ ಅಷ್ಟು ಸೀರಿಯಸ್ ಆಗುತ್ತೀಯಾ? ಲೇಟ್ ಆಗುತ್ತದೆ ಏನೋ ಅಂತ ಅಷ್ಟೇ ಅಂದಳು. ಇದೇ ಸಮಯದಲ್ಲಿ ಅವರ ಮುಂದೆ ಒಂದು ಕಾರು ಬಂದು ನಿಂತಿತು. ಚಿರು ಅವಳ ಕಡೆಗೆ ನೋಡುತ್ತಾ, ಮೇಡಮ್, ನಿಮ್ಮ ಕ್ಯಾಬ್ ಸ್ವಲ್ಪ ಹೊತ್ತಿನ ಹಿಂದೆಯೇ ಬುಕ್ ಮಾಡಿದೆ ಅಂದ. ಅದನ್ನು ನೋಡಿದ ತಕ್ಷಣ ದೀಕ್ಷಾಳಿಗೆ ಮಾತೇ ಹೊರಡಲಿಲ್ಲ. ನೀವು ಅದರಲ್ಲಿ ಹೋಗಿಬಿಡಿ, ನಾನು ಇವರೊಂದಿಗೆ ಹೋಗುತ್ತಿದ್ದೇನೆ ಎಂದು ಮತ್ತೊಂದು ಮಾತಿಗೆ ಅವಕಾಶ ಕೊಡದೆ ಕೆಳಗೆ ಇಳಿದು ಅವಳ ಕಡೆಗೆ ಡೋರ್ ತೆರೆದ. ಈ ಬೆಳವಣಿಗೆಯನ್ನು ದೀಕ್ಷಾ ಊಹಿಸಿರಲಿಲ್ಲ. ನಿಜಕ್ಕೂ ತನಗಾಗಿ ಅವರನ್ನು ಇಳಿಸಿಬಿಡುತ್ತಾನೆ ಎಂದುಕೊಂಡಿದ್ದಳು. ಆದರೆ ಅವರಿಗಾಗಿ ತನ್ನನ್ನು ಹೀಗೆ ರಸ್ತೆಯ ಮೇಲೆ ನಿಲ್ಲಿಸುತ್ತಾನೆ ಎಂದುಕೊಂಡಿರಲಿಲ್ಲ. ಅಸಹನೆಯನ್ನು ಹೊರಗೆ ಬಾರದಂತೆ ತಡೆದು ಅವನ ಕಡೆಗೆ ನೋಡುತ್ತಾ it's okay ಅಂದಳು ನಗುತ್ತಾ. ಹೋಗುತ್ತಿದ್ದ ಅವಳನ್ನು ಮೇಡಮ್ ಎಂದು ಕರೆದ. ಅವಳು ಹಿಂತಿರುಗಿ ನೋಡಿದಳು. ದಯವಿಟ್ಟು ಜನರನ್ನು ಹಣದಿಂದ ಅಳೆಯದೆ ಮನಸ್ಸುಗಳಿಗೆ ಬೆಲೆ ಕೊಡಲು ಕಲಿಯಿರಿ ಪ್ಲೀಸ್ ಎಂದು ಕಾರ್ ಡೋರ್ ಹಾಕಿ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೊರಟು ಹೋದ. ಅವನು ಹೇಳಿದ ಮಾತಿಗೆ you bloody ಎಂದು ಅರ್ಧದಲ್ಲಿಯೇ ನಿಲ್ಲಿಸಿ ಕ್ಯಾಬ್ನಲ್ಲಿ ಕುಳಿತುಕೊಂಡು ಹೊರಟು ಹೋದಳು. ಚಿರು ಮಾಡಿದ ಕೆಲಸಕ್ಕೆ ಆ ಇಬ್ಬರು ಭಯದಿಂದ ಕುಳಿತಿದ್ದರು. ಏಕೆಂದರೆ ಅವನ ಪಕ್ಕದಲ್ಲಿ ಕುಳಿತಿದ್ದ ಹುಡುಗಿ ತುಂಬ ರಿಚ್ ಆಗಿದ್ದಳು. ಅವಳನ್ನು ನೋಡಿದ ತಕ್ಷಣ ಹೇಳಬಹುದು ಹಾಗೆ ತಮಗಾಗಿ ಅವಳನ್ನು ರಸ್ತೆಯ ಮೇಲೆ ಇಳಿಸಿಬಿಟ್ಟ. ತಮ್ಮಿಂದ ಅವನಿಗೆ ಏನಾದರೂ ತೊಂದರೆ ಆಗುತ್ತದೆಯೇನೋ ಎಂದು ಭಯಪಟ್ಟರು. ಅವರಲ್ಲಿ ಒಬ್ಬನು ಚಿರುನನ್ನು ನೋಡುತ್ತಾ, ಸಾರಿ ಅಣ್ಣ, ನಮ್ಮಿಂದ ನೀವು ನಿಮ್ಮ ಗರ್ಲ್ ಫ್ರೆಂಡ್ನೊಂದಿಗೆ ಜಗಳವಾಡಿದಿರಿ ಎಂದ ಬಹಳ ಭಯದಿಂದ. ಚಿರು ಆ ಮಾತಿಗೆ ಪಕ್ಕನೆ ನಕ್ಕ. ಗರ್ಲ್ ಫ್ರೆಂಡಲ್ಲ, ನನ್ನ ಬಾಸ್ ಮಗಳು ಅಂದಾಗ ಇಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು. ಹಳ್ಳಿಯಿಂದ ಬಂದಿದ್ದರಿಂದ ಆ ಹುಡುಗಿಯ ಪಕ್ಕದಲ್ಲಿ ಅಷ್ಟು ನಿಕಟವಾಗಿ ಇದ್ದರೆ ಪ್ರೇಯಸಿ ಎಂದುಕೊಂಡಿದ್ದರು. ತಕ್ಷಣ ಇಬ್ಬರು ತಮ್ಮ ತಪ್ಪು ತಿಳಿದು ಸಾರಿ ಹೇಳಿದರು. ನಿಮ್ಮೊಂದಿಗೆ ಅಷ್ಟು ಕ್ಲೋಸ್ ಆಗಿದ್ದ ಕಾರಣ ತಪ್ಪಾಗಿ ತಿಳಿದುಕೊಂಡೆವು ಎಂದರು. It's okay, ಇದರಲ್ಲಿ ನಿಮ್ಮ ತಪ್ಪಿಲ್ಲ ಎಂದು ಚಿರು ಡ್ರೈವಿಂಗ್ ಮೇಲೆ ಗಮನ ಹರಿಸಿದ. ಮಧ್ಯದಲ್ಲಿ ಕನ್ನಡಿಯಿಂದ ಇಬ್ಬರನ್ನು ನೋಡಿದ. ಎಕ್ಸಾಮ್ನ ಟೆನ್ಷನ್ ಅವರ ಇಬ್ಬರ ಮುಖದಲ್ಲಿತ್ತು. ಅದನ್ನು ಕಡಿಮೆ ಮಾಡಲು ಇಬ್ಬರನ್ನು ನೋಡುತ್ತಾ, ಯಾವ ಊರು ಎಂದ. ಅವರು ಹೆಸರು ಹೇಳಿದ ತಕ್ಷಣ ಸಡನ್ನಾಗಿ ಬ್ರೇಕ್ ಹಾಕಿ ನಿಜವಾಗಿಯೂನಾ ಎಂದು ಆನಂದದಿಂದ ಅವರ ಇಬ್ಬರ ಕಡೆಗೆ ನೋಡಿದ. ಅಷ್ಟು ದೊಡ್ಡದಾಗಿ ತಾವು ಏನು ಹೇಳಿದೆವೋ ಅವರಿಗೆ ತಿಳಿಯಲಿಲ್ಲ. ಇಬ್ಬರು ಆಶ್ಚರ್ಯದಿಂದ ನೋಡಿದರು ಅವನನ್ನು. ಅವರ ಇಬ್ಬರ ಮುಖಗಳನ್ನು ನೋಡಿ ನಗುತ್ತಾ, ಅದು ನಮ್ಮ ಊರು ಎಂದ ಆನಂದದಿಂದ. ಈ ಬಾರಿ ಆಶ್ಚರ್ಯ ಪಡುವುದು ಅವರ ಇಬ್ಬರ ಸರದಿ ಆಯಿತು. ಯಾರ ಮಕ್ಕಳು ಎಂದು ಕೇಳಿದ. ಅವರಲ್ಲಿ ಒಬ್ಬನು, ಶಾರದಾ ಅವರು ಗೊತ್ತೇ, ನಾನು ಅವರ ಮೊಮ್ಮಗ ಎಂದ. ಈ ಕತೆ ಇನ್ನೂ ಮುಂದುವರೆಯಲಿದೆ ಫ್ರೆಂಡ್ಸ್. ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.